Nammura kere ಪದ್ಯ, ಆರನೇ ತರಗತಿ, ದ್ವಿತೀಯ ಭಾಷೆ ತಿಳಿಗನ್ನಡ. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರೆಲ್ಲ. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರೆಲ್ಲ. ಕೆರೆಯ ದಾರಿಯಲೆಲ್ಲ ತಂಪು ತಂಬೆಲರು, ಏರಿಯ ಸುತ್ತೆಲ್ಲ ಕಾವಲಿನ ಮರಸಾಲು, ಒಂದೊಂದು ಮರದಲ್ಲಿ ಹತ್ತಾರು ಟೊಂಗೆಗಳು, ಹತ್ತಾರು ಟೊಂಗೆಯಲ್ಲಿ ನೂರಾರು ಹಕ್ಕಿಗಳು. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರಲ್ಲ. ಬೆಳ್ಳಿ ತಟ್ಟೆಯ ಹಾಗೆ ಹೊಳೆ ಹೊಳೆವ ನೀರು, ಮಿಂಚು ಬಳ್ಳಿಯ ಹಾಗೆ ಥಳಥಳಿಪ ಮೀನು, ಕಪ್ಪೆಗಳ ವಟವಟರು ಸುತ್ತ ಮೇಯುವ ಟಗರು, ದನಗಾಯಿಯ ಹಾಡಿಗೆ ತಲೆದೂಗುವ ಪೈರು. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರಲ್ಲ. ಕಾರ್ಖಾನೆಗಳು ಬಂದು ಜನಸಂಖ್ಯೆ ಬೆಳೆದು, ಗಟರಾದ ಕೊಳೆಯೆಲ್ಲ ಕೆರೆಯೊಳಗೆ ಬೆರೆತು, ಭೂತಾಯ ಎದೆ ತುಂಬ ಕೊಳವೆ ಬಾವಿಯ ಕೊರೆದು, ನೀರ ಸೆಲೆಯು ಬತ್ತಿಹುದು ಕೆರೆ ಒಡಲು ಬಿರಿದು. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರೆಲ್ಲ. ಊರ ಜನರು ಸಭೆಯ ಸೇರಿ ಒಮ್ಮತಕ್ಕೆ ಬರಲು, ಹೊಗೆ ಬೆಂಕಿ ಕಾರ್ಖಾನೆಯ ಊರಾಚೆ ಇಡಲು, ಮನೆಗೆರಡು ಮರ ಕೆರೆ ಸುತ್ತ ಬನ ನೆಡಲು, ಪ್ಲಾಸ್ಟಿಕ್ಕಿನ ಬಳಕೆಗೆ ವಿದಾಯವ ಹೇಳಲು. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರಲ್ಲ. ನಮ್ಮೂರ ನೆಲವೀಗ ಜಲನಿಧಿಯ ಆಗರವು, ನಮ್ಮೂರ ನೆಲವೀಗ ಜಲನಿಧಿಯ ಆಗರವು, ಮರಗಳಲ್ಲಿ ಮತ್ತೀಗ ಹಸಿರು ಹಕ್ಕಿಯ ಹಾಡು, ಉಪ್ಪು ತಿಂದವ ನೀರು ಕುಡಿಯಲೇಬೇಕಲ್ಲ, ಹೌದಾ? ಉಪ್ಪು ತಿಂದವ ನೀರು ಕುಡಿಯಲೇಬೇಕಲ್ಲ, ತಪ್ಪು ಮಾಡಿದ ನಾವೇ ಸರಿಪಡಿಸಬೇಕಲ್ಲ. ಸುತ್ತ ಹತ್ತೂರಲ್ಲಿ ಮುತ್ತಂತ ನಮ್ಮ ಕೆರೆ, ಅದರ ಉಳಿವಿನ ಕತೆಯ ಕೇಳಿರಲ್ಲ. ಧನ್ಯವಾದಗಳು.